ಒಂದು ಕ್ಷೇತ್ರದ ಶಾಸಕ ತನ್ನ ಕ್ಷೇತ್ರದಾಗ ಒಂಬತ್ತು ಪದವಿ ಪೂರ್ವ ಕಾಲೇಜು ತರ್ತಾನಂದ್ರೆ ಅವನೆಂಥ ಶಿಕ್ಷಣ ಪ್ರೇಮಿ ಶಾಸಕರಿ. karnataka ರಾಜ್ಯದಾಗ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ಒಂಬತ್ತು ಪದವಿ ಪೂರ್ವ ಕಾಲೇಜುಗಳು ಪ್ರಾರಂಭ ಆಗಾಕತ್ತಾವ ಅನ್ನೋದು ಒಂದು ಕ್ಷೇತ್ರ ಅಂದ್ರೆ ಅರಬಾವಿ ಕ್ಷೇತ್ರ ನೋಡ್ರಿ. ಅರಬಾವಿ ಕ್ಷೇತ್ರದ ಶಾಸಕ balachandra jarkiholi ಶಿಕ್ಷಣ ಪ್ರೇಮಿ. ಶಿಕ್ಷಣ ಸಲುವಾಗಿ ವಸತಿ ಶಾಲೆಗಳನ್ನು ಪ್ರಾರಂಭ ಮಾಡಿ ಮೊರಾರ್ಜಿ ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಗಣನೀಯವಾದ ಹತ್ತರಿಂದ ಹನ್ನೆರಡು ವಸತಿ ಶಾಲೆಗಳನ್ನು ಮಾಡಿ ಒಂದು ರೆಕಾರ್ಡ್ ಮಾಡಿದಂಥ balachandra jarkiholi ಈಗ ಏನು ಮಾಡಾಕತ್ತಾರಂದ್ರೆ ತಮ್ಮದೇ ಕ್ಷೇತ್ರದಲ್ಲಿ ಈಗಾಗಲೇ ಐದು ಪದವಿ ಪೂರ್ವ ಕಾಲೇಜುಗಳಿದ್ದು ಇನ್ನು ನಾಲ್ಕು ಮಂಜೂರಾತಿ ಪಡ್ಕೊಂಡು ಒಂಬತ್ತು ಪದವಿ ಪೂರ್ವ ಕಾಲೇಜುಗಳಾಗ್ಯಾವ ನೋಡ್ರಿ. ಮೂಡಲಗಿ, ಕುಲಗೋಡ, ಕಾನಟ್ಟಿ, ಬೆಟಗೇರಿ ನಮ್ಮ ಮಕ್ಕಳು ಬೇರೆ ತಾಲೂಕಿಗೆ ಹೋಗಬಾರ್ದು, ಬೇರೆ ತಾಲೂಕಿನ ಪ್ರವಾಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಬಾರ್ದು. ನಮ್ಮ ಮಕ್ಕಳು ನಮ್ಮ ತಾಲೂಕು ನಮ್ಮ ಕ್ಷೇತ್ರದಲ್ಲಿಯೇ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೆ ಹೋಗಬೇಕನ್ನೋದು balachandra jarkiholi ಇಚ್ಛಾಶಕ್ತಿ ಹಂಗೈತೆ ನೋಡ್ರಿ. ಶಿಕ್ಷಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಇವತ್ತು ಮೂಡಲಗಿ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನೇತೃತ್ವದಲ್ಲಿ ಇದೇ balachandra jarkiholiಯ ಒಂದು ಸಹಕಾರದೊಂದಿಗೆ ಇಲ್ಲಿಯ ಮಕ್ಕಳು I S K S ಆಗ್ಯಾರ. ಅದಕ್ಕೆ ಯಾರ ಪ್ರೇರಣೆ ರೀ? ಇಲ್ಲಿರುವಂಥ ಗುರುಗಳು, ಇಲ್ಲಿರುವಂಥ ಬಿ ಒಗಳು, ಇಲ್ಲಿರುವಂಥ ಶಾಸಕನ ಇಚ್ಛಾಶಕ್ತಿ, ಎಲ್ಲರೂ ಸಮನ್ವಯದಿಂದ ಕಾರ್ಯ ಮಾಡಿದರೆ ಇವತ್ತು ಅರಬಾವಿ ಕ್ಷೇತ್ರ karnataka ರಾಜ್ಯದಲ್ಲಿ ಒಂಬತ್ತು ಪದವಿ ಪೂರ್ವ ಕಾಲೇಜುಗಳನ್ನು ಮಾಡಿ ರೆಕಾರ್ಡ್ ಮಾಡೈತಂದ್ರೆ ಅದು ಸರ್ಕಾರಿ ಪ್ರೌಢಶಾಲೆ ಉಚಿತ ಪದವಿ ಪೂರ್ವ ಕಾಲೇಜಲ್ಲಿ ಇವತ್ತು ಖಾಸಗಿಗೆ ಹೋಗ್ಬೇಕಾದ್ರೆ ಒಂದು ವರ್ಷಕ್ಕೆ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕ್ರಿ. ಇಲ್ಲಿ ಎರಡು ಮೂರು ಸಾವಿರ ರೂಪಾಯಿದಾಗ ಶಿಕ್ಷಣ ಮುಗಿತೈತ್ರಿ. ಇದು ಅಂಥ ಶಾಸಕ ನೋಡ್ರಿ, ಸರ್ಕಾರಿ ಕಾಲೇಜುಗಳನ್ನು ತನ್ನ ಕ್ಷೇತ್ರದಲ್ಲಿ ತಂದು ಗಣನೀಯವಾದ ಸಾಧನೆಗಳನ್ನು ಮಾಡಿ ಅನೇಕ ಅಭಿವೃದ್ಧಿಯ ಹರಿಕಾರನಾಗಿ ಇವತ್ತು ಬಾಲಚಂದ್ರ ಮಾಡುವಂಥ ಕಾರ್ಯಕ್ಕೆ ನೀವೆಲ್ಲರೂ ಲೈಕ್ ಮಾಡಬೇಕಲ್ರಿ. ಎಷ್ಟೋ ವಿದ್ಯಾವಂತ ಯುವಕ ಯುವತಿಯರು ಎಸ್ ಎಸ್ ಎಲ್ ಸಿ ಆದಮೇಲೆ ತಂದೆ ತಾಯಿ ಕಾಲೇಜ್ಗೆ ಹೋಗಕ್ಕೆ ಆ ಕಡೆ ಈ ಕಡೆ ಕಳ್ಸಂಗಿಲ್ಲ, ಮದುವೆ ಮಾಡಿ ಕಳಿಸ್ಬಿಡ್ತಾರು. ತಮ್ಮ ಊರದಾಗ ಒಂದು ಪದವಿ ಪೂರ್ವ ಕಾಲೇಜ್ ಆತಂದ್ರೆ ಅದು ನಾಳೆ ಏನು ಮುಂದೆ ಡಿಗ್ರಿ ಕಾಲೇಜ್ ಆಕೈತಿ, ನಮ್ಮ ಮಗ ಮಗಳು ಡಿಗ್ರಿ ಮಾಡ್ಕೋಬೇಕನ್ನೋದು ಶಾಸಕ ಎಟ್ಟ ಆಸಕ್ತಿ ವಹಿಸಿ ಕಾರ್ಯ ಮಾಡ್ಯಾನಂದ್ರೆ ಈ balachandra jarkiholiಗೆ ಶಿಕ್ಷಣ ಕ್ರಾಂತಿ ಸಲುವಾಗಿ ಆ ಶಾಸಕನ ಬಗ್ಗೆ ಹೆಮ್ಮೆ ಪಡಬೇಕು. ಇಂಥ ಶಾಸಕ ಇನ್ನೂ ಇಲ್ಲಿ ಇರಬೇಕು, ಇನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನೋದು ಇಲ್ಲಿಯ ಅರಬಾವಿ ಕ್ಷೇತ್ರದ ಜನತೆ ಈ ಶಿಕ್ಷಣದ ಕ್ರಾಂತಿ ಮಾಡುತ್ತಿರುವ balachandra jarkiholiಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಶಾಸಕಗ ಇನ್ನೂ ಶಕ್ತಿ ಬರುವಂಗ ಇಂಜಿನಿಯರಿಂಗ್ ಮತ್ತು ಡಿಪ್ಲೊಮಾ I T I ಕಾಲೇಜುಗಳನ್ನು ತರುವಲ್ಲಿ ವಿಶೇಷ ಶ್ರಮ ವಹಿಸ್ರಿ balachandra jarkiholi ಅಂತ ಹೇಳ್ತೀರಿ. ಹಾಗಾದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. balachandra jarkiholi ಯಾವಾಗಲೂ ಎಲ್ಲ ಬಡ ಜನರ ಒಂದು ಕರುಣಾಮಯಿಯಾಗಿ ಇವತ್ತು ರಾಜ್ಯಾದ್ಯಂತ ಸುದ್ದಿ ಮಾಡುತ್ತಿರುವ ಈ ಶಾಸಕ, ಇವನಿಗೆ ಇನ್ನೂ ದೇವರು ಹೆಚ್ಚಿನ ಆಯುಷ್ಯ, ಇನ್ನೂ ಹೆಚ್ಚಿನ ಅಧಿಕಾರ, ಇನ್ನೂ ಹೆಚ್ಚಿನ ವಿವಿಧ ಹುದ್ದೆಗಳಲ್ಲಿ ತಲ್ಲೀನರಾಗಿ ಈ ಅರಭಾವಿ ಕ್ಷೇತ್ರ ಒಂದು ಮಾದರಿ ಕ್ಷೇತ್ರ ಮಾಡಬೇಕು. ಈ ಬಾಲಚಂದ್ರ jarkiholi ಗೆ ಇಲ್ಲಿರುವಂಥ ಲಕ್ಷಾಂತರ ಮತದಾರರು ದೇವರು ಗುಡಿಗುಂಡಾರಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿ ಈ ಶಾಸಕನಿಗೆ ಎಷ್ಟು ಶಕ್ತಿ ತುಂಬಾಕತ್ತೀರಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಯಾಕಂದರೆ ಸೋಲಿಲ್ಲದ ಸರ್ದಾರ, ಸಮಾಜ ಕಲ್ಯಾಣ ಮಂತ್ರಿ ಆದ ತಕ್ಷಣ ಏನು ಮಾಡ್ತಾನ ಮರ balachandra jarkiholi ಅಂತ ತಿಳ್ಕೊಂಡಿರಿ. ಆದ್ರೆ ಈ ಶಾಸಕ ಏನು ಮಾಡ್ಯಾನ ಅನ್ನೋದ ನೀವು ದೈನಂದಿನವಾಗಿ ಅಡ್ಡಾಡ್ಕೋತ ಹೋಗ್ರಿ. ನಾಗನೂರು ಕಳ್ಳೊಳ್ಳಿ ಈ ಎಲ್ಲ ಕಡೆ ನೋಡ್ರಿ, ಎಂಥ ವಿಧಾನಸೌಧಗತೆ ಕಟ್ಟಡಗಳದಾವ, ಅಲ್ಲಿ ಎಲ್ಲ ಮುರಾರ್ಜಿ ವಸತಿ ಶಾಲೆಗಳದಾವ. ಐದನೇತ್ಯದಿಂದ ಮ್ಯಾಟ್ರಿಕ್ ತನಕ ಎಲ್ಲ ಅರಿವಿ, ಊಟ, ತಿಂಡಿ ತಿನಿಸು, ವಿದ್ಯಾಭ್ಯಾಸ ಎಲ್ಲ ಫ್ರೀ. ಅದನ್ನು ಯಾರು ಮಾಡ್ಯಾರ್ರಿ? balachandra jarkiholi ಮಾಡ್ಯಾನ. ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡೋ ಸಲುವಾಗಿ ನೀವೆಲ್ಲರೂ ಒಂದಾಗಿ ಮತ್ತು ಅವ್ರಿಗೆ ಬೆಂಬಲ ಕೊಡ್ತೀರಿ. ಬೆಂಬಲ ಕೊಡೋರ ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತು ಕಾಕ ಬೇರೆ ಸುದ್ದಿ ಹೋಗಿ ಬರ್ತಾನೆ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.